ಓದಮ್ಮ.
ಸಭೆಯಾಗಿ ಕೂಡಿಕೊಳ್ಳುವುದನ್ನು
ಸಭೆಯಾಗಿ ಕೂಡಿಕೊಳ್ಳುವುದನ್ನು ಕೆಲವರು ರೂಢಿಯಾಗಿ ಬಿಟ್ಟಿರುವ ಪ್ರಕಾರ ನಾವು ಬಿಡದೆ ಒಬ್ಬರನ್ನೊಬ್ಬರು ಎಚ್ಚರಿಸೋಣ.
ಕೆಲವರು ರೂಢಿಯಾಗಿ ನಾವು ಬಿಡದೆ ಒಬ್ಬರನ್ನೊಬ್ಬರು ಎಚ್ಚರಿಸ ಕರ್ತನ
ಕರ್ತನ ಪ್ರತ್ಯಕ್ಷತೆಯ ದಿನವು ಸಮೀಪಿಸುತ್ತಾ ಬರುತ್ತದೆ ಎಂದು ನೀವು ನೋಡುವುದರಿಂದ ಇದನ್ನು ಮತ್ತಷ್ಟು ಮಾಡಿರಿ.
ಸಮೀಪ
ಆಮೇನ್, ಹಾಲೆಲೂಯಾ. ಈ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಏನಂತಂದ್ರೆ, ಸಭೆಯಾಗಿ ಕೂಡಿ ಬರುವುದನ್ನ, ಸಭೆಯಾಗಿ ದೇವರನ್ನ ಆರಾಧಿಸುವುದಕ್ಕೆ ಬರುವುದನ್ನ ಕೆಲವರು ರೂಢಿಯಾಗಿ ಏನ್ ಮಾಡಿದ್ದಾರೆ, ಬಿಟ್ಟು ಬಿಟ್ಟಿದ್ದಾರೆ. ಹಲ್ಲೆಲೂಯಾ. ನೋಡ್ರಿ, ಯಾವುದಾದ್ರೂ ಒಂದು ನಮ್ಮ ಜೀವಿತದಲ್ಲಿ ಏನಾದ್ರೂ ಒಂದು ಅಳವಡಿಸಿಕೊಳ್ಳಬೇಕಾದ್ರೆ ಅದರ ಪ್ರಾರಂಭ ಮೊದಲು ಸ್ವಲ್ಪವಾಗೇ ಆಗ ಇರುತ್ತದೆ. ಅದು ಆಮೇಲೆ ಸ್ವಲ್ಪವಾಗಿರುವಂಥದ್ದೇ ಏನಂದ್ರೆ ಬಹಳವಾಗಿ ನಮ್ಮಲ್ಲಿ ಬೆಳೆದು ಬಿಡುತ್ತೈತೆ. ಅದೇ ನಮಗೆ ಅಭ್ಯಾಸವಾಗಿ ಬಿಡುತ್ತದೆ. ಇವತ್ತು ನೀವು ಯಾವುದಾದ್ರೂ ಒಬ್ಬ ಪಾಪ ಮಾಡುವಂಥ ವ್ಯಕ್ತಿಯನ್ನ ನೋಡುವುದಾದ್ರೆ, ಇವತ್ತು ಉದಾಹರಣೆಗೆ ಕುಡಿಯುವುದನ್ನ ಪ್ರಾರಂಭದಲ್ಲಿ, ಆ ಕುಡುಕರ ಒಂದು ಕುಡಿಯುವುದನ್ನ ಪ್ರಾರಂಭದಲ್ಲಿ ಏನಂದ್ರೆ ಸ್ವಲ್ಪ ಸ್ವಲ್ಪವಾಗಿ ಕುಡಿತಾ ಇರ್ತಾರೆ. ಅದು ಹೆಂಗ ಕುಡಿತಾ ಇರ್ತಾ ಇದಾರೆ ಅಂದ್ರೆ ಯಾರಿಗೂ ಗೊತ್ತಾಗದೆ. ಹಲ್ಲೆಲೂಯಾ. ಪ್ರತ್ಯೇಕವಾದ ಸ್ಥಳಗಳಲ್ಲಿ ಏನ್ ಮಾಡ್ತಾ ಇರ್ತಾರೆ, ಕುಡಿತಾ ಇರ್ತಾರೆ. ಅವರು ಹೊಸದಾಗಿ ಕುಡಿತಾ ಇದ್ರಂದ್ರ ಮನೆಗೆ ಬರ್ಬೇಕಾದ್ರೂ ಎಲ್ಲರೂ ಮಲ್ಕೊಂಡ ಮ್ಯಾಗ ಲೇಟ್ ಆಗಿ ಮನೆಗೆ ಬಂದು ಯಾರಿಗೂ ಗೊತ್ತಾಗದ ಹಾಗೆ ಏನ್ ಮಾಡೋದು, ಮನೇಲಿ ಮನ್ಕೊಂಡ್ಬಿಡೋದು. ಇದು ಹೊಸದಾಗಿ ಪ್ರಾರಂಭ. ಆಮೇಲೆ ಆ ಕುಡುಕತನ ಅವರಲ್ಲಿ ಅಳವಡಿಸಿಕೊಂಡ ನಂತರ ಹಲ್ಲೆಲೂಯಾ, ಆ ಒಂದು ರೂಢಿ ಅವರು ಪ್ರತಿದಿನ ಸ್ವಲ್ಪ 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 ಕುಡಿದು ಅದು ರೂಢಿ ಆಗುವಾಗ, ಅವರ ಜೀವಿತದಲ್ಲಿ ರೂಢಿ ಆಗುವಾಗ ಆಮೇಲೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಭಯ ಪಡೋದನ್ನೇ ಬಿಟ್ಟು ಬಿಡ್ತಾರ. ಎಲ್ಲರ ಮುಂದೆ ರಾಜಾರೋಷವಾಗಿ ಕುಡಿಯೋದಕ್ಕೆ ಅವ್ರು ಏನ್ ಮಾಡ್ತಾರ, ಪ್ರಾರಂಭ ಮಾಡ್ತಾರ. ಅಂದ್ರೆ ಕುಡಿಯುವಂಥದ್ದು ಅವ್ರಿಗೆ ಏನಾಯ್ತು, ರೂಢಿಯಾಗಿ ಬಿಡ್ತು. ಅದೇ ರೀತಿಯಾಗಿ ಕೆಲವರು ನೋಡ್ರಿ ನೀವು, ಸುಳ್ಳು ಹೇಳುವುದನ್ನ ತಮ್ಮ ಜೀವಿತದಲ್ಲಿ ಏನಂದ್ರ ರೂಢಿ ಮಾಡ್ಕೊಂಡ್ಬಿಟ್ಟಿರ್ತಾರ. ಏನ್ ಬಿಡ, ಒಂದು ಸಣ್ಣ ಸುಳ್ಳು ಹೇಳಿನಿ ಏನಾಕೈತಿ, ಹಲ್ಲೆಲೂಯಾ. ನಾನೇನ್ ಸುಳ್ಳು ಹೇಳಿದ್ರು ಯಾರು ಇದು ಸುಳ್ಳು ಅಂತೇಳಿ ಯಾರಿಗೂ ಗೊತ್ತಾಗಂಗಿಲ್ಲ. ಹಾಗೆ ಸುಳ್ಳು ಹೇಳುವುದನ್ನ ಅವ್ರ ಜೀವಿತದಲ್ಲಿ ಏನ್ ಮಾಡ್ತಾರಂದ್ರ ರೂಢಿ ಮಾಡ್ಕೊಂಡ್ಬಿಡ್ತಾರೆ.
ಹಲ್ಲೆಲೂಯಾ. ಹಾಗಾದರೆ ಮನುಷ್ಯರಿಗೆ ಯಾವುದೇ ಆಗಲಿ ಪ್ರಾರಂಭದಲ್ಲಿ ಅದು ಸ್ವಲ್ಪವಾಗಿಯೇ ಪ್ರಾರಂಭವಾಗುತ್ತದೆ. ಆಮೇಲೆ ಅದು ಏನಂದ್ರ ಬಹಳವಾಗಿ ಅವರ ಜೀವಿತದಲ್ಲಿ ಅದು ಬೆಳೆದು ಬಿಡುವಂತದ್ದಾಗಿದೆ. ಹಾಗಾದ್ರೆ ಇವತ್ತು ನಾವು ನೋಡ್ತೇವೆ, ಸಭೆಯಾಗಿ ಸಭೆಗೆ ಕೂಡಿ ಬರುವುದನ್ನ ಕೆಲವರು ರೂಢಿಯಾಗಿ ಏನ್ ಮಾಡಿದ್ದಾರೆ ಅಂದ್ರೆ ಬಿಟ್ಟು ಬಿಟ್ಟಿದ್ದಾರೆ. ಅದರ ಅರ್ಥ ಏನಂದ್ರೆ ಸಭೆಗೆ ಬರುವುದನ್ನ ಬಿಡುವುದನ್ನ ಅವರ ಜೀವಿತದಲ್ಲಿ ಅವ್ರು ಏನ್ ಮಾಡ್ಕೊಂಡಿದ್ದಾರೆ, ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಪ್ರಾರಂಭದಲ್ಲಿ ಇದೊಂದು ವಾರ ಹೋಗಲಿಲ್ಲ ಅಂದ್ರೆ ಏನಾಯ್ತು ಬಿಡು, ಮುಂದಿನ ವಾರ ಹೋಗೋಣ. ಆಮೇಲೆ ಸ್ವಲ್ಪ ದಿನ ಆದ ನಂತರ ಏನ್ ಬಿಡೋ, ತಿಂಗಳಿಗೆ ಒಂದ್ಸರಿ ಹೋಗೋಣ. ಆಮೇಲೆ ಸ್ವಲ್ಪ ದಿನ ಆದ ನಂತರ ಏನ್ ಬಿಡೋ, ವರ್ಷದಾಗ ಒಂದ್ ಎರಡು ಸರಿ ಹೋಗೋಣ. ಬಿಡ್ತಾ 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 ಸಭೆಯನ್ನ ಬಿಟ್ಟ ಬಿಡೋ ಬಿಟ್ಟು ಇರುವುದು ಅವ್ರಿಗೆ ಏನಾಯ್ತು, ರೂಢಿಯಾಗಿ ಬಿಡ್ತು. ಹಲ್ಲೆಲೂಯಾ. ಪಾಪಗಳು ಅವರ ಜೀವಿತದಲ್ಲಿ ರೂಢಿಯಾದ ಹಾಗೆ ಸಭೆಗೆ ಬರುವುದು ಬಿಟ್ಟು ಬಿಡುವುದು, ಸಭೆಗೆ ಬರುವುದು ಸಹ ಅವರ ಜೀವಿತದಲ್ಲಿ ಏನಾಯ್ತಂದ್ರೆ ರೂಢಿಯಾಗಿ ಬಿಟ್ಟಿತು. ಅದಕ್ಕೆ ನೋಡ್ರಿ ಪ್ರಿಯರೇ, ಇವತ್ತು ನಮ್ಮ ಜೀವಿತದಲ್ಲಿ ನಾವು ಏನನ್ನ ಅಭ್ಯಾಸ ಮಾಡ್ತೇವೆ, ಏನನ್ನ ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ತೇವೆ, ಅದು ಕಡೆವರೆಗೂ ನಮ್ಮ ಜೊತೆಯಲ್ಲಿ ಇರುವಂತದ್ದಾಗಿದೆ. ಅದಕ್ಕೆ ನಾವು ಯಾವುದಾದ್ರೂ ಒಂದು ವಿಷಯದಲ್ಲಿ ಅದನ್ನ ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಬೇಕಾದ್ರೆ ನಾವು ಬಹಳ ಹಿಂದೆ ಮುಂದೆ ವಿಚಾರ ಮಾಡಿ ಅದನ್ನ ನಾವು ಅಳವಡಿಸಿಕೊಳ್ಬೇಕು. ಪ್ರಾರಂಭದಲ್ಲಿ ಮೊಬೈಲ್ ನೋಡುವುದು ಸ್ವಲ್ಪ ಸ್ವಲ್ಪ ನೋಡ್ತೀವಿ ಅನ್ಕೋತೀವಿ, ಆದ್ರೆ ಒಳಗಡೆ ಹೋದ ನಂತರ ಅರ್ಧ ತಾಸು ಹೋಗಿದ್ದು, ಒಂದು ಗಂಟೆ ಹೋಗಿದ್ದು, ಎರಡು ಗಂಟೆ ಹೋಗಿದ್ದು ನಮಗೆ ಗೊತ್ತೇ ಆಗುದಿಲ್ಲ. ಅದು ರೂಢಿ ಆಗಿಬಿಟ್ಟಿತ್ತು ನೋಡ್ಕೋತ್ಕೊಂಡಿರೋದು. ಒಂದು ದಿನ ನೋಡ್ಲಿಲ್ಲ ಅಂದ್ರೆ ಏನಾಕತಿ, ಏನೋ ಒಂದು ಕಳ್ಕೊಂಡಂಗ ಆಗ್ಬಿಡ್ತೈತಿ. ಯಾಕೆ ಹೇಳ್ರಿ, ಅದೇನಾಯ್ತು, ರೂಢಿ ಆಗಿಬಿಡ್ತು. ಇವತ್ತು ನೋಡ್ರಿ, ಕೆಲವೊಬ್ರು ಜೀವನದಾಗ ರೂಢಿ ಮಾಡ್ಕೊಂಡಿರ್ತಾರೆ. ಏನಂದ್ರ ಮುಂಜಾನೆ ಎದ್ದ ತಕ್ಷಣ ತಂಬಾಕು ತಿಂದ್ಬಿಡ್ಬೇಕು ಅಂದ್ರನ ಒಂದಕ್ಕೆ ಎರಡಕ್ಕೆ ಚಾಲು. ಅದೇನ್ರಿ ಅವ್ರದ್ದು ರೂಢಿ. ಇವತ್ತು ಕೆಲವೊಬ್ರು ಮುಂಜಾನೆ ಎದ್ದ ತಕ್ಷಣ, ಸ್ನಾನ ಆದ ತಕ್ಷಣ ಅವ್ರಿಗೆ ಏನ್ ಬೇಕು, ಚಾ ಬೇಕು. ಏನಾಯ್ತದ ಅವ್ರಿಗೆ, ದಿನಾಲು ಕುಡಿದು ಕುಡಿದು ರೂಢಿ ಆಗ್ಬಿಡ್ತು. ಹಲ್ಲೆಲೂಯಾ. ಹಾಗಾದ್ರೆ ಇವತ್ತು ಯಾವುದನ್ನ ನಮ್ಮ ಜೀವಿತದಲ್ಲಿ ನಾವು ರೂಢಿ ಮಾಡ್ಕೊಳ್ತಾ ಇದ್ದೇವೆ? ಕೆಲವೊಬ್ಬರಿಗೆ ನಾನು ಯಾವ ರೀತಿಯಾಗಿ ನಡ್ಕೊಳ್ತಾ ಇದ್ದೇನೆ, ನಾನು ಹೇಗೆ ನಡೀತಾ ಇದ್ದೇನೆ ಅನ್ನುವಂಥ ಜೀವನದ ಅರಿವೇ ಇಲ್ಲ.
ಹಾಗಾದ್ರೆ ಪ್ರತಿ ವಾರ ಸಭೆಗೆ ನೀವು ಯಾಕೆ ಬರಲಿಲ್ಲ, ಯಾಕೆ ಬರಲಿಲ್ಲ ಅಂತೇಳಿ ಪಾಸ್ಟರ್ ಕೇಳ್ಕೋತ ಕುಂಡ್ರಕ್ಕಾಕೈತ್ರಿ? ಆ ಕೇಳುವುದು ಸರಿ ಅನಿಸ್ತೈತ್ರಿ ಅದ? ಇವಂದೇನು ಕಿರಿಕಿರಿ ಆಯ್ತಪ್ಪ, ನಮ್ಮನ್ನೇನು ಖರೀದಿ ಗಿರಿ ತೊಗೊಂಡಾನ ನೀವು? ನಮ್ಮ ಕೆಲಸ ನಮ್ಮ ಸಂಸಾರ ನಮಗ ದೊಡ್ಡದ. ಏನು ಇದೊಂದು ವಾರ ಹೋಗ್ಲಿಲ್ಲ ಅಂದ್ರೆ ಏನು ಅಡಗ್ ಮುಣಗ್ತೈತಿ? ಇದೊಂದು ವಾರ ಹೋಗ್ಲಿಲ್ಲ ಅಂದ್ರೆ ಏನು ನುಕ್ಸಾನ್ ಆಕೈತಿ? ಬಿಡ್ತಾ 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 ಇವತ್ತು ಕೆಲವೊಬ್ಬರು ಆರು ತಿಂಗಳಾದರೂ ಸಭೆಗಿನ್ನೂ ಬರ್ತಾ ಇಲ್ಲ, ಕೆಲವೊಬ್ಬರು ಮೂರು ತಿಂಗಳಾದರೂ ಬರ್ತಾ ಇಲ್ಲ, ಕೆಲವೊಬ್ಬರು ವರ್ಷ ಆದರೂ ಬರ್ತಾ ಇಲ್ಲ. ಹಾಗಾದ್ರೆ ಇವ್ರು ನಂಬಿಕೆಯನ್ನು ಬಿದ್ದು ಹೋಗಿದಾರಾ? ಇಲ್ಲ, ನಂಬಿಕೆಯಲ್ಲಿದ್ದಾರೆ. ದೇವರ ಮೇಲೆ ನಂಬಿಕೆ ಇದೆ, ಪ್ರಾರ್ಥನೆ ಮಾಡ್ತಾರೆ, ದೇವರ ವಾಕ್ಯವನ್ನು ಓದುತ್ತಾರೆ. ತಮಗೇನಾದ್ರೂ ಕಷ್ಟಗಳು ಸಂಭವಿಸಿದಾಗ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಆಶೀರ್ವಾದಗಳನ್ನು ಹೊಂದಿಕೊಳ್ತಾರೆ. ಆದರೆ ಸಭೆಗೆ ಬರುವುದನ್ನ ಬಿಡುವುದನ್ನ ಏನ್ ಮಾಡಿದ್ದಾರೆ? ರೂಢಿ ಮಾಡಿಕೊಂಡಿದ್ದಾರೆ. ಹಲ್ಲೆಲೂಯಾ. ಸಭೆಗೆ ಬರುವುದನ್ನ ಬಿಡುವುದನ್ನ ಏನ್ ಮಾಡಿದ್ದಾರೆ? ರೂಢಿ ಮಾಡಿಕೊಂಡಿದ್ದಾರೆ. ಅದಕ್ಕೆ ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಕೆಲವರು ಸಭೆಗೆ ಕೂಡಿ ಬರುವುದನ್ನ ಕೆಲವರು ರೂಢಿಯಾಗಿ ಬಿಟ್ಟಿರುವ ಪ್ರಕಾರ ನಾವು ಬಿಟ್ಟು ಬಿಡದೆ ಒಬ್ಬರನ್ನೊಬ್ಬರು ಏನ್ ಮಾಡೋಣ?
ಎಚ್ಚರಿಸೋಣ.
ಎಚ್ಚರಿಸೋಣ. ಯಾವ ವಿಷಯದಲ್ಲಿ ಎಚ್ಚರಿಸೋಣ? ಯಾಕೆ ನೀನು ಸಭೆಗೆ ಬರಲಿಲ್ಲ? ಯಾಕೆ ನೀನು ಪ್ರಾರ್ಥನೆಗೆ ಬರ್ತಾ ಇಲ್ಲ? ಮೊದಲು ಒಂದು ವಾರನೂ ಆರಾಧನೆಗೆ ತಪ್ಪದೇ ಇರುವಂತ ನೀನು ಇವತ್ತು ಯಾಕೆ ನೀನು ಸಭೆಗೆ ಬರ್ತಾ ಇಲ್ಲ? ಏನ್ ಕಾರಣ? ಹಲ್ಲೆಲೂಯಾ. ಯಾವ ವಿಷಯದಲ್ಲಿ ನಾವು ಎಚ್ಚರಿಸ್ಬೇಕಂದ್ರೆ ಅವರನ್ನ ಸಭೆಗೆ ಬರುವ ವಿಷಯದಲ್ಲಿ ಅವರನ್ನ ನಾವು ಏನ್ ಮಾಡ್ಬೇಕಂತ ಒಬ್ಬರನ್ನೊಬ್ಬರು ಎಚ್ಚರಿಸ್ತಾ.
ಬರುವಂತ
ಯಾರಿಗೆ?
ನಮಗೆ.
ಆ ಯಾರು ಸಭೆಗೆ ಬರುವುದನ್ನ ಬಿಡುವುದನ್ನ ರೂಢಿ ಮಾಡಿಕೊಳ್ತಾರೋ, ಯಾರು ಸಭೆಯಿಂದ ದೂರ ಉಳಿತಾರೋ, ಹಲ್ಲೆಲೂಯಾ, ನೋಡ್ರಿ ಅವರ ಜೀವಿತ ಮತ್ತೆ ಪುನಃ ಮೊದಲು ಅವರು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದಾರೋ ಅದೇ ಜೀವಿತಕ್ಕೆ ಅವರು ತಿರುಗುತ್ತಾರೆ. ಅವಾಗ ಮೊದಲು ಏನು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೋ ಮತ್ತೆ ಪುನಃ ಅದರ ಏಳು ಪಟ್ಟು ಕಷ್ಟಗಳನ್ನ ಏನ್ ಮಾಡ್ಬೇಕಾಗತ್ತೆ? ಅನುಭವಿಸ್ಬೇಕಾಗತ್ತೆ. ಪ್ರೀತಿಯುಳ್ಳ ದೇವರ ಮಕ್ಕಳೇ, ನಾವು ಒಂದು ಸಾರಿ ರಕ್ಷಣೆ ಮಾರ್ಗದಲ್ಲಿ ಬಂದಿದ್ದೇವೆ, ಒಂದು ಸಾರಿ ನಾವು ನೇಗಿಲ ಮೇಲೆ ಕೈ ಇಟ್ಟಿದ್ದೇವೆ. ಹಲ್ಲೆಲೂಯಾ. ಹಾಗಾದ್ರೆ ನಾವು ತಿರುಗಿ ಮತ್ತೆ ಈ ಲೋಕವನ್ನ ನೋಡುವವರಾಗಿರಬಾರ್ದು, ನಾವು ತಿರುಗಿ ಮತ್ತೆ ಅದೇ ಪಾಪದಲ್ಲಿ ನಾವು ಜೀವಿಸುವವರಾಗಿರಬಾರ್ದು. ಹಾಗಾದ್ರೆ ಪ್ರತಿ ವಾರ ಸಭೆಯಾಗಿ ನಾವೆಲ್ಲರೂ ಕೂಡಿ ಬಂದು ದೇವರನ್ನ ಏನ್ ಮಾಡಬೇಕು? ದೇವರ ಸನ್ನಿಧಾನದಲ್ಲಿ ಸೇರಿ ದೇವರನ್ನ ಆರಾಧಿಸಬೇಕು. ಹಲ್ಲೆಲೂಯಾ. ಆತನ ಮಾಡಿದಂತ ಒಂದೊಂದು ಉಪಕಾರಗಳನ್ನ ನಾವು ನೆನೆಸಿಕೊಳ್ಳಬೇಕು. ಹಾಗಾದ್ರೆ ಸಭೆಗೆ ನೀವು ಕೂಡಿ ಬರುವಾಗ ಸಭೆ ನಿಮಗೆ ಏನಾದ್ರೂ ಇಲ್ಲಿ ಕೆಟ್ಟದನ್ನ ಕಲಿಸ್ತಾ ಇದೆಯಾ? ಇಲ್ಲ.
ಸಭೆಯಿಂದ ನಿಮಗೆ ಏನಾದರೂ ನಷ್ಟ ಉಂಟಾಗ್ತಾ ಇದೆಯಾ? ಇಲ್ಲ. ಹಾಗಾದ್ರೆ ಯಾಕೆ ಬರುವುದಕ್ಕೆ ಹಿಂದೆ ಮುಂದೆ, ಯಾಕೆ ಇವತ್ತು ಬರುವುದನ್ನ ರೂಢಿಯಾಗಿ ಮಾಡ್ಕೊಳ್ತಾ ಇದ್ದಾರೆ, ಬಿಡುವುದನ್ನ ರೂಢಿಯಾಗಿ ಮಾಡ್ಕೊಳ್ತಾ ಇದ್ದಾರೆ? ಕಾರಣ, ಅವರ ಮನಸ್ಸು ಇನ್ನೂ ಎಲ್ಲಿದೆ ಅಂದ್ರ ಲೋಕದ ಮೇಲಿದೆ. ಹಲ್ಲೆಲೂಯಾ. ಪೂರ್ಣ ಹೃದಯವನ್ನ ಕರ್ತನಿಗೆ ಏನ್ ಮಾಡಕ್ಕಾಗ್ಲಿಲ್ಲ, ಕೊಡಕ್ಕೆ ಆಗಲಿಲ್ಲ. ಅರ್ಧ ಮನಸ್ಸು ಆ ಕಡೆ, ಅರ್ಧ ಮನಸ್ಸು ಈ ಕಡೆ.
ಬೆಚ್ಚಗನೂ ಆಗಿರು.
ಉಗುರ ಬೆಚ್ಚಗೂ ಆಗಿರ್ಬೇಡ. ನೀನು ತಣ್ಣಗೂ ಇಲ್ಲದೆ ಬೆಚ್ಚಗೂ ಇಲ್ಲದೆ ಉಗುರ ಬೆಚ್ಚಗಾಗಿರುವುದರಿಂದ ನಿನ್ನನ್ನು ನನ್ನ ಬಾಯಿ ಒಳಗಿಂದ ಏನ್ ಮಾಡ್ತೇನೆ? ಕಾರಿ ಬಿಡ್ತೇನೆ. ಹಲ್ಲೆಲೂಯಾ. ಹಾಗಾದ್ರೆ ಅದಕ್ಕೆ ಈ ವಾಕ್ಯದಲ್ಲಿ ನೋಡ್ತೇವೆ, ಒಬ್ಬರನ್ನೊಬ್ಬರು ನಾವು ಏನ್ ಮಾಡೋಣ? ಎಚ್ಚರಿಸೋಣ. ನೋಡ್ರಿ, ಆ ವಚನ ಇನ್ನೊಂದ್ಸರಿ ಓದಮ್ಮ.
ಸಭೆಯಾಗಿ ಕೂಡಿಕೊಳ್ಳುವುದನ್ನು ಕೆಲವರು
ಸಭೆಯಾಗಿ ಕೂಡಿಕೊಳ್ಳುವುದನ್ನು ಕೆಲವರು ರೂಢಿಯಾಗಿ ಬಿಟ್ಟಿರುವ ಪ್ರಕಾರ ಹಾ ನಾವು ಬಿಟ್ಟು ಬಿಡದೆ
ರೂಢಿಯಾಗಿ ಬಿಟ್ಟಿರುವ ಪ್ರಕಾರ ನಾವು ಬಿಟ್ಟುಬಿಡದೆ ಒಬ್ಬರನ್ನೊಬ್ಬರು ಎಚ್ಚರಿಸೋಣ.
ಒಬ್ಬರನ್ನೊಬ್ಬರು ಏನ್ ಮಾಡೋಣ?
ಎಚ್ಚರಿಸೋಣ.
ಎಚ್ಚರಿಸೋಣ. ನಾವು ಬಿಟ್ಟು ಬಿಡದೆ, ಅವ್ರು ಬಿಡ್ತಾ ಇದ್ದಾರೆ ಅಂತೇಳಿ ನಾವು ಏನ್ ಮಾಡಬಾರ್ದು? ಬಿಡಬಾರ್ದು. ಅವ್ರು ಲೇಟ್ ಆಗಿ ಬರ್ತಾ ಇದ್ದಾರೆ ಅಂತೇಳಿ ನಾವು ಏನ್ ಮಾಡಬಾರ್ದು? ಲೇಟ್ ಆಗಿ ಬರಬಾರ್ದು. ನಮ್ಮನ್ನ ಒಬ್ಬರನ್ನೊಬ್ಬರು ನಾವು ಏನ್ ಮಾಡ್ಬೇಕಂದ್ರೆ ಎಚ್ಚರಿಸಿಕೊಳ್ಳಬೇಕು. ದೇವರು ನಮಗೆ ದುಡಿಯುವುದಕ್ಕೆ ಎಷ್ಟು ದಿನ ಕೊಟ್ಟಿದಾನ್ರಿ?
ಆರು ದಿನ.
ಆರು ದಿನ. ಹಲ್ಲೆಲೂಯಾ. ಹಾಗಾದ್ರೆ ಈ ದೇವ್ರ ದಿನಾನು ಕೆಲವೊಬ್ಬರಿಗೆ ಸಾಲ್ತಾ ಇಲ್ಲ. ಏಳನೇ ದಿನಾನು ಕೆಲಸ, ಏಳನೇ ದಿನಾನು ಪ್ರಯಾಣ, ಏಳನೇ ದಿನಾನು ಹರಟಿ. ಒಂದು ವೇಳೆ ನಾವು ದೇವರಿಗೆ ಕೊಡಬೇಕಾದ ದಿನವನ್ನ ನಾವು ದೇವರಿಗೆ ಕೊಡಲಿಲ್ಲ ಅಂತಂದ್ರೆ, ದೇವರು ಮಾಡಿದಂತ ಉಪಕಾರನ ನೆನೆಸಿಕೊಂಡು ಬಂದು ನಾವು ದೇವರಿಗೆ ಸ್ತೋತ್ರ ಮಾಡಲಿಲ್ಲ ಅಂದ್ರೆ, ಒಂದು ಕಡೆ ಯೇಸು ಹೇಳ್ತಾರೆ, ನೀವು ಎಷ್ಟೇ ನನ್ನ ಬಿಟ್ಟು ಓಡಿದ್ರು ನಿಮ್ಮ ಗಾಡಿ ಭಾಳ ದಿನ ಓಡಂಗಿಲ್ಲ. ನನ್ನನ್ನು ಬಿಟ್ಟು ನೀವೇನು ಮಾಡಲಾರಿರಿ.
ಮಾಡಲಾರ.
ನೀವೇನು ಮಾಡಬೇಕಾದ್ರೂ ಅಲ್ಲಿ ನಾನು ಇರಬೇಕು. ನನ್ನನ್ನು ಬಿಟ್ಟು ನೀವೇನು ಮಾಡಕ್ಕೆ ಇವತ್ತು ಅನೇಕರು ಅನ್ಕೊಂಡಿರ್ಬೋದು, ಏ ನಾನು ಸಭೆ ಬಿಟ್ಟು ನಾನು ಏನಾದರೂ ಒಂದು ಸಾಧನೆ ಮಾಡ್ತೀನಿ ಎಂಬುದಾಗಿ.
ಸಾಧ್ಯವಿಲ್ಲ.
ಸಾಧ್ಯನೇ ಇಲ್ಲ. ಮತ್ತಟ್ಟು ನೀವು ಜೀರೋ ಆಗ್ತೀರಿ ಹೊರತಾಗಿ ಹೀರೋ ಆಗಕ್ಕೆ ಸಾಧ್ಯನೇ ಇಲ್ಲ. ಹಲ್ಲೆಲೂಯಾ. ಇವತ್ತು ನಾವು ಏನಾದರೂ ಒಂದು ಮಾಡಬೇಕಾದ್ರೆ, ನಾವು ಮೇಲೆ ಬರ್ಬೇಕಂದ್ರೆ, ದೇವರ ಆಶೀರ್ವಾದಗಳು ನಮಗೆ ಸಿಗಬೇಕಂದ್ರೆ ನಾನು ಮೊದಲು ಸಭೆಗೆ ಬರುವುದನ್ನ ಕಲಿಬೇಕು. ಹಲ್ಲೆಲೂಯಾ. ಸಭೆಗೆ ಬರುವುದನ್ನ ನಾನು ಕಲಿಬೇಕು. ಸಭೆ ನಮ್ಮನ್ನು ಏನ್ ಮಾಡ್ತದೆ?
ಸಭೆ ನಮ್ಮನ್ನ ಜ್ಞಾನದಲ್ಲಿ ನಡೆಸುತ್ತದೆ, ಸಭೆ ನಮ್ಮನ್ನ ದೇವರ ವಾಕ್ಯದಲ್ಲಿ ನಡೆಸುತ್ತದೆ, ಸಭೆ ನಮ್ಮನ್ನ ಬಲಪಡಿಸುತ್ತದೆ, ಸಭೆ ನಮ್ಮನ್ನ ಗುಣಪಡಿಸುತ್ತದೆ. ಸಭೆಯು ನಮಗೆ ಸಮಾಧಾನ, ಉಲ್ಲಾಸವನ್ನ ಕೊಡುವಂತದಾಗಿದೆ. ಹಲ್ಲೆಲೂಯಾ. ಇವೆಲ್ಲ ಆಶೀರ್ವಾದಗಳು ಎಲ್ಲಿ ಸಿಗ್ತಾವ ನಮಗೆ? ಸಭೆಯಲ್ಲಿ ಸಿಗ್ತವೆ. ನೋಡ್ರಿ, ಒಂದು ವಚನವನ್ನ ಓದ್ರಿ.
ನೀವು ಸಬ್ಬತ್ ದಿನವನ್ನು ಅಗಮ್ಯ ಅಗಮ್ಯವಾದದ್ದೆಂದು ತಿಳಿ ತಿಳಿದು ಆ ನನ್ನ ಪರಿಶುದ್ಧ ದಿವಸದಲ್ಲಿ
ನೀವು ಸಬ್ಬತ್ ದಿನವನ್ನು ಅಗಮ್ಯವಾದದ್ದೆಂದು ತಿಳಿದು ಆ ನನ್ನ ಪರಿಶುದ್ಧ ದಿನದಲ್ಲಿ ನಿತ್ಯದ ಕೆಲಸವನ್ನು ಮಾಡದೆ, ಸ್ವೇ ಇಚ್ಛೆಯಾಗಿ ನಡೆಯದೆ, ಸ್ವಕಾರ್ಯದಲ್ಲಿ ನಿರಂತರಾಗದೆ,
ನಿಮ್ಮ ಕೆಲ್ ನಿತ್ಯದ ಕೆಲಸವನ್ನು ಮಾಡದೆ ಸ್ವೇಚ್ಛೆಯಾಗಿ ಸ್ವಕಾರ್ಯದಲ್ಲಿ ಹರಟೆ ಹರ ಹರಟದೆ
ಹಾ ಹರಟೆ ಹರಟದೆ, ಯೆಹೋವನ ಸಬ್ಬತ್ ದಿನವೋ ಪರಿಶುದ್ಧವೂ ಮಾನ್ಯವೂ ಮಾನ್ಯಕರವೂ ಉಲ್ಲಾಸವೂ ಮಾನ್ಯವಾದದೆಂದು ಘನಪಡಿಸಿದರೆ, ಆಗ ನೀವು ಯೆಹೋವನಲ್ಲಿ ಉಲ್ಲಾಸ ಪಡುವಿರಿ ಮತ್ತು ನಾನು ನಿಮ್ಮನ್ನು ಭೂಮಿಯ ಎತ್ತರವಾದ ಪ್ರದೇಶಗಳ ಮೇಲೆ ಹತ್ತಿಸಿ ನಿಮ್ಮ ಪಿತೃವಾದ ಯಾಕೋಬನ ಸ್ವಾಸ್ಥ್ಯವನ್ನು ನೀವು ತಿರುಗಿ ಅನುಭವಿಸುವಂತೆ ಮಾಡುವೆನು.
ಯೆಹೋವನ ಸಬ್ಬತ್ ಎಂಬ ಪರಿಶುದ್ಧ ದಿನವು ಆದದೆಂದು ಆಗ ನೀವು ಯೆಹೋವನಲ್ಲಿ ಉಲ್ಲಾಸ ಪಡುವಿರಿ ಮತ್ತು ನಾನು ನಿಮ್ಮನ್ನು ನಿಮ್ಮ ಪಿತೃವಾದ ನೀವು ಅನುಭವಿಸುವಂತೆ ಮಾಡುವೆನು.
ಇದು ಯೆಹೋವನನ್ನು ನುಡಿದಿದ್ದಾನೆ.
ನುಡಿದಿದ್ದ.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ನಾವು ಯಾವಾಗ ಉಲ್ಲಾಸ ಪಡ್ತೀವತ್ರಿ? ಯೆಹೋವನ ದಿನವನ್ನ, ಪರಿಶುದ್ಧವಾದ ದಿನವನ್ನ, ಅದು ಪರಿಶುದ್ಧವಾದದ್ದು, ಮಾನ್ಯವಾದದ್ದು, ಘನವಾದದ್ದು ಎಂಬುದಾಗಿ ಎನಿಸಿ ನಮ್ಮ ನಿತ್ಯದ ಕೆಲಸವನ್ನ ಮಾಡದೆ, ಅಥವಾ ನಾವು ಹರಟಿ ಹೊಡೆಯದೆ, ಸುಮ್ಮನೆ ಅವ್ರ ಇವ್ರ ಜೊತೆ ಕೂತು ಟೈಮ್ ಪಾಸ್ ಮಾಡದೆ, ಯೆಹೋವನ ದಿನವನ್ನ ಪರಿಶುದ್ಧ ದಿನವೆಂಬುದಾಗಿ ಆತನ ಆಲಯಕ್ಕೆ ಬಂದು ನಾವು ಆರಾಧಿಸುವಾಗ, ಆತನನ್ನ ಘನಪಡಿಸುವಾಗ, ಆತನ ಸ್ವರಕ್ಕೆ ನಾವು ಕಿವಿಗೊಡುವಾಗ ದೇವರ ಸನ್ನಿಧಾನದಲ್ಲಿ ನಾವು ಏನ್ ಮಾಡ್ತೀವತ್ತ? ಉಲ್ಲಾಸಗೊಳ್ತೀವತ್ತ, ಸಂತೋಷ ಪಡ್ತೀವತ್ತ. ದೇವರು ನಮಗೆ ಹೇಳ್ತಾರೆ, ನೀವೇನು ನಿಮ್ಮ ಹಿರಿಯರ ಸ್ವಾಸ್ಥ್ಯವನ್ನ ನೀವು ಕಳ್ಕೊಂಡಿದ್ದೀರೋ, ಹಲ್ಲೆಲೂಯಾ, ಯಾವ ಯಾಕೋಬನ ಸ್ವಾಸ್ಥ್ಯವನ್ನ ನೀವು ಕಳ್ಕೊಂಡಿದ್ದೀರೋ ಅದನ್ನ ತಿರುಗಿ ಅನುಭವಿಸುವಂತೆ ನಾನು ಮಾಡ್ತೇನೆ.
Hallelujah.
ಹಲ್ಲೆಲೂಯಾ.
Hallelujah.
ನಿಮ್ಮ ಸ್ವಾಸ್ಥ್ಯವನ್ನ ನಾನು ನಿಮಗೆ ಏನ್ ಮಾಡ್ತೇನೆ? ತಿರುಗಿ ಕೊಡುತ್ತೇನೆ, ತಿರುಗಿ ಅದನ್ನ ನೀವು ಅನುಭವಿಸುವಂತೆ ನಾನು ಮಾಡ್ತೇನೆ ಅಂತ ಹೇಳಿ ದೇವರು ಇಲ್ಲಿ ಆಶೀರ್ವಾದವನ್ನ ಮಾಡ್ತಾರೆ, ನೋಡ್ತಾರೆ. ಹಲ್ಲೆಲೂಯಾ.
Hallelujah.
ಹಾಗಾದ್ರೆ ಬಿಡುವುದರಿಂದ ಯಾರಿಗೆ ನಷ್ಟ ಉಂಟಾಗ್ತಾ ಇದೆ? ಯಾರು ಬಿಡ್ತಾರೋ ಅವರಿಗೆ ನಷ್ಟ ಉಂಟಾಗ್ತದೆ, ಬರುವವರಿಗೆಲ್ಲ. ಹಲ್ಲೆಲೂಯಾ. ಯಾಕೆಂದ್ರೆ ಸಬ್ಬತ್ ದಿನವು ಬಹಳ ಪ್ರಾಮುಖ್ಯವಾದದ್ದು, ಬಹಳ ವಿಶೇಷವಾದದ್ದು ಎಂಬುದಾಗಿ ನನ್ನ ಮನಸ್ಸಿನಲ್ಲಿ ನಾನು ತಿಳಿದುಕೊಂಡು ಏನೇ ಒತ್ತಡಗಳಿರ್ಲಿ, ಏನೇ ಕೆಲಸ ಇರಲಿ, ಹಲ್ಲೆಲೂಯಾ, ಆ ಕಡೆ ನೋಡದೆ ದೇವರ ಸನ್ನಿಧಾನಕ್ಕೆ ನಾನು ಬರುವುದಾದರೆ, ದೇವರಿಗೋಸ್ಕರವಾಗಿ ನಾವು ಮಾಡಿದಂಥ ತ್ಯಾಗವನ್ನ, ದೇವರಿಗೋಸ್ಕರವಾಗಿ ಇರ್ತಕ್ಕಂಥ ನಮ್ಮಲ್ಲಿರ್ತಕ್ಕಂಥ ನಂಬಿಕೆ ತವಕವನ್ನ ನೋಡಿ ದೇವರು ಏನ್ ಮಾಡ್ತಾನೆ?
Hallelujah.
ಆಶೀರ್ವಾದ ಮಾಡ್ತಾನೆ. ಹಲ್ಲೆಲೂಯಾ.
Hallelujah.
ಕೆಲವೊಬ್ರು ಅಯ್ಯೋ ಇವತ್ತು ಹೋಗ್ಲಿಲ್ಲ ಅಂದ್ರೆ ಐದ್ನೂರು ರೂಪಾಯಿ ನನಗೆ ಲುಕ್ಸಾನ್ ಆಕತಿ, ಇವತ್ತು ಹೋಗ್ಲಿಲ್ಲ ಅಂದ್ರೆ ನನಗ ಒಂದು ಸಾವಿರ ರೂಪಾಯಿ ಏನಾಕತಿ, ನಷ್ಟ ಆಕತಿ. ದೇವರು ಹೇಳಿದಂಥ ವಾಕ್ಯದಂತೆ ನಾವು ನಡೆದುಕೊಂಡು ನೂರೇ ರೂಪಾಯಿ ಗಳಿಸಿದ್ರು ಅದರಲ್ಲಿ ಎಷ್ಟು ಸಂತೋಷ ಸಂತೃಪ್ತಿಯನ್ನ ದೇವರು ನಮಗೆ ಕೊಡುವಂತವನಾಗಿದ್ದಾನೆ. ಅದಕ್ಕೆ ಸಬ್ಬತ್ ದಿನ ಅನ್ನುವಂಥದ್ದು ಬಹಳ ಪ್ರಾಮುಖ್ಯವಾದಂಥದ್ದು. ಎಷ್ಟು ಜನರು ನಾನು ಒಂದು ಸಬ್ಬತ್ತನ್ನು ನಾನು ಮಿಸ್ ಮಾಡಿಲ್ರಿ, ಹಲ್ಲೆಲೂಯಾ, ಏನೇ ಕಾರಣ ಇದ್ರೂ ಸಬ್ಬತ್ ದಿನವನ್ನ ನಾನು ಮಿಸ್ ಮಾಡಿಲ್ಲ ಹೇಳುವವರು ಎಷ್ಟು ಜನ ಇದ್ರು?
Hallelujah.
ಅಥವಾ ಇವತ್ತು ಆರಾಧನೆಗೆ ಹೋಗುವಂತ ಎಲ್ಲ ಅವಕಾಶ ಇತ್ತು ಅನ್ನ ನಿಮ್ಮ ಮನಸ್ಸನ್ನ ನೀವೇ ಪರೀಕ್ಷೆ ಮಾಡಿಕೊಳ್ರಿ. ಈ ಸೃಷ್ಟಿಯನ್ನ ದೇವರು ಸೃಷ್ಟಿ ಮಾಡುವಾಗ ಎಷ್ಟು ದಿನ ಸೃಷ್ಟಿ ಮಾಡಿದ್ರತ್ರಿ? ಆರು ದಿನಗಳ ಕಾಲ. ಏಳನೇ ದಿನ ಯಾರ ದಿನ ಅಂತದು?
ದೇವ್.
ದೇವರ ದಿನ. ಈ ಏಳನೇ ದಿನ ಇದು ನನ್ನ ದಿನವಾಗಿರ್ಲಿ, ಇದು ನನ್ನ ವಿಶ್ರಾಂತಿಯ ದಿನವಾಗಿರ್ಲಿ ಅಂತ ಹೇಳಿ ದೇವರು ಅದನ್ನ ಆ ದಿನವನ್ನ ಏನ್ ಮಾಡಿದ್ರಂತು? ಆಶೀರ್ವಾದ ಮಾಡಿದ್ರಂತ. ಹಲ್ಲೆಲೂಯಾ.
Hallelujah.
ಒಂದು ವಚನವನ್ನ ತೆಗಿರಿ, ಲೂಕನ ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ.
ಹಾಗಾದರೆ ಹದಿನೆಂಟು ವರ್ಷಗಳ ತನಕ ಸೈತಾನನು ಕಟ್ಟಿಹಾಕಿದ್ದವಳು ಅಬ್ರಹಾಮನ ವಂಶದವಳು ಆಗಿರುವ ಈಕೆಯನ್ನು ಸಬ್ಬತ್ ದಿನದಲ್ಲಿ ಈ ಕಟ್ಟಿನೊಳಗಿಂದ ಬಿಡಿಸಬಾರದೋ ಎಂದು ಉತ್ತರ ಕೊಟ್ಟನು.
ಹಾ ಆಮೇನ್. ಯೇಸು ಯಾವಾಗ ಆಕೆಯನ್ನು ಸ್ವಸ್ಥಪಡಿಸಿದ?
ಸಬ್ಬತ್ ದಿನ.
ಸಬ್ಬತ್ ದಿನದಲ್ಲಿ. ಎಷ್ಟು ವರ್ಷದಿಂದ ಆಕೆ ಬಾಧೆ ಪಡ್ತಾ ಇದ್ದಳು?
ಹದಿನೆಂಟು ವರ್ಷ.
ಹದಿನೆಂಟು ವರ್ಷಗಳಿಂದ ಏನ್ ಮಾಡ್ತಾ ಇದ್ದಳು ಆಕೆ?
ಬಾಧೆ ಪಟ್ಟ.
ಬಾಧೆ ಪಡ್ತಾ ಇದ್ದಳು. ಹಾಗಾದ್ರೆ ಸಬ್ಬತ್ ದಿನದಲ್ಲಿ ಆರಾಧನೆ ಮಾಡುವುದಕ್ಕಾಗಿ ಎಲ್ಲರೂ ಸಭೆ ಕೂಡಿ ಬಂದಿದ್ದಾರೆ, ದೇವರನ್ನ ಆರಾಧನೆ ಮಾಡ್ತಾ ಇದ್ದಾರೆ. ಆವತ್ತೇ ಯೇಸು ಅದ್ಭುತ ಮಾಡ್ತಾ ಇದ್ದಾನೆ, ಬಿಡುಗಡೆ ಕೊಡ್ತಾ ಇದ್ದಾನೆ. ಅದನ್ನ ಸಭಾ ಮಂದಿರದ ಅಧಿಕಾರಿ ನೋಡಿ, ಜನರಿಗೆ ಕೆಲಸ ಮಾಡೋದಕ್ಕೆ ಎಷ್ಟು ದಿನ ಇದಾವೆ? ಆರು ದಿನ ಇದಾವೆ. ಅವತ್ತು ಬೇಕಾದ್ರೆ ಅವ್ರು ಬಂದು ಏನ್ ಮಾಡ್ಲಿ? ಸ್ವಸ್ಥ ಮಾಡಿಸಿಕೊಳ್ಳಲಿ. ಆದ್ರೆ ಇವತ್ತು ಸಬ್ಬತ್ ದಿನ, ಇದು ದೇವರನ್ನ ಆರಾಧಿಸುವಂತ ದಿನ. ಇವತ್ತು ಮಾತ್ರ ಏನ್ ಮಾಡಬಾರ್ದು? ಸ್ವಸ್ಥಪಡಿಸಬಾರ್ದು ಅಂತೇಳಿ ಅವನು ಏನ್ ಮಾಡಿದತ್ತ? ಸಿಟ್ಟುಗೊಂಡತ್ತ.
ಯಾಕಂದ್ರೆ ಮೋಶೆ ಧರ್ಮಶಾಸ್ತ್ರವನ್ನ ಆಚರಿಸುವವನಾಗಿದ್ದರು. ಸಬ್ಬತ್ ದಿನಕ್ಕೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಅವನು ಕೊಡ್ತಾ ಇದ್ದನು. ಹಾಗಾದ್ರೆ ಇಲ್ಲಿ ಎರಡು ಜನರಲ್ಲಿ ನಾವು ನೋಡ್ತಾ ಇದ್ದೇವೆ. ಒಬ್ಬನು ಸಬ್ಬತ್ ದಿನಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತಾನೆ, ಆದರೆ ಯೇಸು ಕ್ರಿಸ್ತನು ಅದೇ ಸಬ್ಬತ್ ದಿನದಲ್ಲಿ ಆ ಸೈತಾನನ ಕಟ್ಟಿನಿಂದ ಆಕೆಗೆ ಬಿಡುಗಡೆ ಕೊಡಬೇಕೆಂಬುದಾಗಿ ಪ್ರಾಮುಖ್ಯತೆ ಕೊಡ್ತಾ ಇದ್ದಾನೆ. ಅದ್ಭುತ ಎಲ್ಲಿ ನಡೀತೈತ್ರಿ? ಹಾ, ನಾವು ಮನೆಯಲ್ಲಿ ಕೂತ್ರ ಅದ್ಭುತ ನಡೀತೈತ್ರಿ? ಇಲ್ಲ. ಅದ್ಭುತ ನಡಿಬೇಕಂದ್ರೆ ನಾವು ಎಲ್ಲಿ ಬರಬೇಕು?
ಆಲಯಕ್ಕೆ.
ಆಲಯಕ್ಕೆ ಬರಬೇಕು, ದೇವರ ಬಳಿಯಲ್ಲಿ ಓಡಿ ಬರಬೇಕು. ಡಾಕ್ಟರ್ ಇಂಜೆಕ್ಷನ್ ಗುಳಿಗೆ ತಗೊಂಡು ಮನೆಗೆ ಬರ್ತಾನ?
ಇಲ್ಲ.
ಹಾ, ಇಲ್ರಿ, ನಿಮಗೆ ಆರಾಮಿಲ್ಲದ ನನಗೆ ಗೊತ್ತಾಯ್ತು, ಅದಕ್ಕೆ ಇಂಜೆಕ್ಷನ್ ಗುಳಿಗೆ ತೊಗೊಂಬಂದ್ ತೋರತ್ ಕೊಡ್ತಾರ ತಂದ.
ಇಲ್ಲ.
ಆರಾಮಿಲ್ಲ ಅಂದ್ರೆ ಎಲ್ಲಿ ಹೋಗ್ಬೇಕ?
ಹಾಸ್ಪಿಟಲ್.
ಹಾ, ಯಾರ ಹತ್ರ ಹೋಗ್ಬೇಕ?
ಡಾಕ್ಟರ್.
ಡಾಕ್ಟರ್ ಹತ್ರ ಹೋಗ್ಬೇಕು. ಮತ್ತ ಆಶೀರ್ವಾದ ಬಿಡುಗಡೆ ಬೇಕಂದ್ರೆ ಯಾರ ಹತ್ರ ಬರ್ಬೇಕು ನಾವು?
ದೇವರ ಹತ್ರ.
ಬೇರೆ ಎಲ್ಲ ಅವ್ರ ಕಡೆ ಹೋಗೋದು, ಡಾಕ್ಟರ್ ಕಡೆ ಹೋಗೋದು, ಅರ್ಬಿ ಅಂಗಡಿಯವ್ರ ಕಡೆ ಹೋಗೋದು, ಕಿರಾಣಿ ಅಂಗಡಿಯವ್ರ ಕಡೆ ಹೋಗೋದು, ಸ್ಕೂಲಿಗೆ ಹೋಗೋದು, ಬಸ್ ಸ್ಟ್ಯಾಂಡ್ಗೆ ಹೋಗೋದು, ಎಲ್ಲ ಕಡೆ ಹೋಗೋದು. ಆದ್ರೆ ದೇವರ ವಿಷಯದಲ್ಲಿ ದೇವರು ಮಾತ್ರ ನಮ್ಮ ಮನೆಗೆ ಬಂದು ಆಶೀರ್ವಾದ ಮಾಡ್ಬೇಕು. ಹಲ್ಲೆಲೂಯಾ, ಹಲ್ಲೆಲೂಯಾ.
ಹಾಲೆಲೂಯಾ. ಹಾಲೆಲೂಯಾ.
ಪ್ರೀತಿಯುಳ್ಳ ದೇವರ ಮಕ್ಕಳೇ, ಇವರೆಲ್ಲರಿಗಿಂತಲೂ ಉನ್ನತವಾದವನು ದೇವರು. ಆತನಿಗೆ ನಾವು ಮೊದಲು ಪ್ರಾಮುಖ್ಯತೆಯನ್ನು ಕೊಡುವುದನ್ನ ಕಲಿಬೇಕು.
ಕಲಿಬೇಕು.
ಬಿಡುವುದನ್ನ ನಾವು ಏನ್ ಮಾಡಬಾರ್ದು? ರೂಢಿ ಮಾಡ್ಕೋಬಾರ್ದು. ಲೇಟಾಗಿ ಬರುವುದನ್ನ ಏನ್ ಮಾಡಬಾರ್ದು?
ರೂಢಿ ಮಾಡ.
ಮೊದಲು ಒಂದ್ ಎರಡು ಸರಿ ಲೇಟಾಗಿ ಬರೋಣ ಅಸಹ್ಯದಂಗ ಆಕೈತಿ. ಅದೇ ರೂಢಿ ಆಗಿಬಿಟ್ಟದ, ಅಸಹ್ಯ ಎಲ್ಲ ಹೋಗಿಬಿಡ್ತೈತಿ. ಅವಾಗ ಯಾವಾಗ ಬೇಕಾದಾಗ ಬಂದು ಕೂತ್ ಬಿಡೋದು. ಅನಿವಾರ್ಯ ಏನೋ ಒಂದು ವಾರ ಎರಡು ವಾರ ಭಾಳ ಅರ್ಜೆಂಟ್ ಇತ್ರಿ, ಸ್ವಲ್ಪ ಲೇಟ್ ಆಯ್ತ್ರಿ, ಯಾರೋ ಮನ್ಯಾಗ ಪೌನ್ಯಾರು ಬಂದಿರ್ರಿ, ಇಲ್ಲ ಎಲ್ಲೋ ಒಂದು ಕಡೆ ಅಂಗಡಿ ಹೋಗಿನಿ ಲೇಟ್ ಆಯ್ತ್ರಿ, ಇಲ್ಲ ಬಸ್ ಸಿಗ್ಲಿಲ್ಲ ಲೇಟ್ ಆಯ್ತ್ರಿ, ಅದನ್ನ ದೇವ್ರು ನೋಡ್ತಿರ್ತಾನ. ಆದ್ರೆ ಅದೇ ರೂಢಿ ಮಾಡ್ಕೊಂಡು ಆಯ್ತಾ ಈಗ ಹತ್ತುವರೆ ಆಯ್ತಾ, ಇರ್ಲಿ ಬಿಡಿ ಏನೋ ಒಂದು ಹಾಡ ಆಡಿರ್ತಾರ, ಇರ್ಲಿ ಬಿಡಿ ಈಗ ಏನೋ ಒಂದ್ ಎರಡು ಹಾಡ ಆಡಿರ್ತಾರ, ಹೋಗುಲ್ಲ ಎಷ್ಟೊತ್ತ. ಅದನ್ನ ರೂಢಿ ಮಾಡ್ಕೊಳ್ರಿ, ಕೆಟ್ಟದ್ದನ್ನ ರೂಢಿ ಮಾಡ್ಕೋಬೇಡ್ರಿ. ಒಳ್ಳೇದನ್ನ ನೀವು ರೂಢಿ ಮಾಡ್ಕೊಂಡ್ರೆ ನಿಮ್ಮ ಜೀವಿತ ಮೇಲೆ ಬರ್ತೈತಿ. ಕೆಟ್ಟದ್ದನ್ನ ನೀವು ರೂಢಿ ಮಾಡ್ಕೊಂಡ್ರೆ ನಿಮ್ಮ ಜೀವಿತ ಕೆಳಗೆ ಹೋಗ್ತೈತಿ. ಪ್ರಾರ್ಥನೆ ಮಾಡೋದನ್ನ ರೂಢಿ ಮಾಡ್ಕೊಳ್ರಿ, ದೇವರ ವಾಕ್ಯ ಓದೋದನ್ನ ರೂಢಿ ಮಾಡ್ಕೊಳ್ರಿ, ಸತ್ಯ ಹೇಳುವುದನ್ನ ರೂಢಿ ಮಾಡ್ಕೊಳ್ರಿ, ಸಮಯ ಪಾಲನೆ ಮಾಡೋದನ್ನ ರೂಢಿ ಮಾಡ್ಕೊಳ್ರಿ. ಹಲ್ಲೆಲೂಯಾ. ಸಮಯ ಪಾಲನೆ ಭಾಳ ಇಂಪಾರ್ಟೆಂಟ್. ಇವತ್ತು ನಮ್ಮ ಭಾರತ ದೇಶ ಯಾಕೆ ಹಿಂದೆ ಉಳಿದೈತೆ ಅಂದ್ರ ಸಮಯ ಪಾಲನೆ ಇಲ್ಲ, ಪ್ರಾಮುಖ್ಯತೆ ಕೊಡಂಗಿಲ್ಲ.
ಹಲ್ಲೆಲೂಯಾ. ಹಾಗಾದ್ರೆ ದೇವರ ವಿಷಯದಲ್ಲಿ ಬಂದಾಗ ನಾವು ಏನ್ ಮಾಡಬಾರ್ದು? ಅಜಾಗ್ರತೆಯನ್ನು ತೋರಿಸಬಾರ್ದು. ನಾವು ಒಂದು ಐದು ನಿಮಿಷ ಹತ್ತು ನಿಮಿಷ ಅಲ್ಲಿ ಮೊದಲು ಬಂದು ಕೂತ್ರೆ ಏನು ನಷ್ಟ ಆಕೈತ್ರಿ? ದೇವರ ಆಲಯ ಆಗಲೇ ಓದಿದ್ದೀವಿ ಎಂಬತ್ನಾಲ್ಕನೇ ಕೀರ್ತನೆ, ನನ್ನ ದೇವರ ಆಲಯದಲ್ಲಿ ಕಳೆದ
ಒಂದು ದಿನವು
ಸಹಸ್ರಾರು ದಿನಗಳಿಗಿಂತಲೂ ನನ್ನ ದೇವರ ಆಲಯದಲ್ಲಿ ಕಳೆದ ಒಂದು ದಿನ ಶ್ರೇಷ್ಠವಾದದ್ದು ಅಂತ ಹೇಳ್ತಾನೆ.
ಒಂದು ತುಂಬಾ
ಯಾರು? ದಾವೀದ.
ದಾವೀದ.
ಅದಕ್ಕೆ ಅವನು ಹೇಳ್ತಾನೆ, ದೇವರೇ ನಿತ್ಯ ನಿನ್ನ ಮಂದಿರದಲ್ಲಿ ವಾಸಿಸುವವರು ಧನ್ಯರು, ಯಾಕೆಂದ್ರೆ ನಿತ್ಯವೂ ಅವರನ್ನು ನಿನ್ನನ್ನು ಏನ್ ಮಾಡ್ತಾರ? ಸ್ತುತಿ ಮಾಡ್ತಾರ. ಜನರು ನನ್ನನ್ನ ದೇವಾಲಯಕ್ಕೆ ಹೋಗೋಣ ಬಾ ಅಂತೇಳಿ ನನ್ನನ್ನು ಕರೆದಾಗ ನನಗೆ ಬಹಳ ಖುಷಿ ಆಯ್ತು ಅಂತ ಹೇಳ್ತಾನೆ. ಯಾರು? ದಾವೀದ. ನೀವು ಯಾರನ್ನಾರಿ ಕರ್ಕೊಂಡ್ ಬರ್ತೀರಿ? ಬಂದ್ರೆ ಬರ್ಲಿ, ಬಿಟ್ಟು ಬಿಡ್ಲಿ, ನಂದ ನಾ ಹೋಗ್ಬೇಕಂತೇಳಿ ಓಡಿ ಬರ್ತೀರಿ. ಹಾ, ಸ್ವಲ್ಪ ಬಾಜುಕಿರೋರು ಬಾಗಲ ಬಡದ್ ಬರೋದು, ಬಾ ನಾ ಹೊಂಟನ್ ಲಘು ಅಂತೇಳಿ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ನೋಡ್ರಿ, ನಾವು ನಮ್ಮ ಜೀವಿತದಲ್ಲಿ ಒಳ್ಳೆದನ್ನ ಯಾವಾಗಲೂ ರೂಢಿ ಮಾಡ್ಕೋಬೇಕು.
ರೂಢಿ ಮಾಡ್ಕೊಳ್ಬೇಕು.
ಕೆಟ್ಟದ್ದನ್ನ ಯಾವುದೇ ಕಾರಣಕ್ಕೂ ಏನ್ ಮಾಡಬಾರ್ದು?
ರೂಢಿ ಮಾಡಬೇಕು.
ರೂಢಿ ಮಾ ಒಂದು ಸಾರಿ ಅದು ರೂಢಿ ಆತಂದ್ರ ನಮ್ಮ ಜೀವನವನ್ನೇ ಅದು ಏನ್ ಮಾಡ್ತೈತಿ? ಹಾಳು ಮಾಡಿಬಿಡ್ತೈತಿ. ಹಲ್ಲೆಲೂಯಾ. ಅದಕ್ಕೆ ನಾನು ಆಗಲೇ ಮೊದಲ ಪ್ರಾರಂಭದಲ್ಲಿ ಹೇಳಿದ್ದೇನೆ, ಏನಾದ್ರೂ ನಾವು ಕಲಿಯುವಾಗ ಪ್ರಾರಂಭದಲ್ಲಿ ಅದು ಸ್ವಲ್ಪ ಸ್ವಲ್ಪವಾಗಿ ನಾವು ಕಲಿತೀವಿ, ಆಮೇಲೆ ಅದು ಬೇಡ, ಅದು ಬಹಳ ದೊಡ್ಡದಾಗಿ ಬೆಳಿತೈತಿ. ಯಾವುದೇ ಉದಾಹರಣೆ ತಗೊಳ್ರಿ ನೀವು, ಪಾಪ ಏನೇ ಉದಾಹರಣೆ ತಗೊಳ್ರಿ, ಪ್ರಾರಂಭದಲ್ಲಿ ಅದು ಸ್ವಲ್ಪವಾಗಿ ಕಾಣಿಸ್ತೈತಿ. ಅದು ಆಮೇಲೆ ನಮ್ಮ ಜೀವಿತದಲ್ಲಿ ರೂಢಿ ಆದ ತಕ್ಷಣ ಅದು ಇಲ್ಲದೆ ನಾನು ಇರಕ ಆಗಂಗಿಲ್ಲ ಅನ್ನುವ ರೀತಿಯಲ್ಲಿ ಏನಾಕೈತಿ, ಅದು ನಮ್ಮಲ್ಲಿ ಬೆಳೆದು ಬಿಡ್ತೈತಿ. ಅದಕ್ಕೆ ನಾವು ಏನ್ ಮಾಡ, ಕೆಲವರು ಸಭೆಯಾಗಿ ಕೂಡಿ ಬರುವುದನ್ನ ಬಿಟ್ಟು ಬಿಡುವುದನ್ನ ಏನ್ ಮಾಡಿದಾರ?
ರೂಢಿ ಮಾಡಿಕೊಂಡು
ರೂಢಿ ಮಾಡಿಕೊಂಡಿದ್ದಾರೆ. ನಾವು ಹಾಗೆ ಮಾಡದೆ ಏನ್ ಮಾಡೋಣ?
ಒಬ್ಬರು
ಒಬ್ಬರಿಗೊಬ್ಬರು
ಎಚ್ಚರಿಸೋಣ.
ಎಚ್ಚರಿಸೋಣ. ಮುಂದಿನ ವಚನ ಓದಮ್ಮ, ಎಲ್ಲಿ ಬಿಟ್ಟು ಅಲ್ಲಿಂದ? ಅದೇ ಇಬ್ರಿಯ ಹತ್ತು ಹದಿಮೂರು.
ಕರ್ತ ಕರ್ತನ ಪ್ರತ್ಯಕ್ಷತೆಯ ದಿನವು ಸಮೀಪವಾಗು ಸಮೀಪಿಸುತ್ತಾ ಬರುತ್ತದೆ ಎಂದು ನೀವು ನೋಡು ನೋಡುವುದರಿಂದ ಇದನ್ನ ಮತ್ತಷ್ಟು ಮಾಡಿರಿ.
ಹಾ ಹಾ
ಯಾಕೆಂದರೆ
ಕರ್ತನ ಪ್ರತ್ಯಕ್ಷತೆ ದಿನವು ಸಮೀಪಿಸುತ್ತಾ ಬರುತ್ತದೆ ಎಂದು ನೀವು ನೋಡುವುದರಿಂದ ಇದನ್ನು ಮತ್ತಷ್ಟು ಮಾಡಿರಿ.
ಸಮೀಪಿಸುತ್ತಾ ಮತ್ತಷ್ಟು ಮಾಡಿ.
ಇವತ್ತು ನೋಹನ ಕಾಲದಲ್ಲಿ ಜನ ಹೆಂಗ ನಾಶವಾದ್ರತ್ತ?
ಆ, ಮುಲಿ ಮುಳು
ನೋಹನ ಹೇಳಿದಂತ ಮಾತನ್ನ ಅವ್ರು ಏನ್ ಮಾಡಿದ್ರು?
ಕೇಳಲಿಲ್ಲ.
ತಾತ್ಸಾರ ಮಾಡಿದ್ರು. ಅವ್ರ ಜೀವಿತದಲ್ಲಿ ಅದನ್ನು ಸೀರಿಯಸ್ ಆಗಿ ತೋಲಿಲ್ಲ ಅವರು. ಮಳಿ ಬರ್ತೈತೆ ಅಂತ, ಮುಳುಗ್ತೈತೆ ಅಂತ, ಈ ನೋಹ ಒಬ್ಬ ದೊಡ್ಡ ಹುಚ್ಚ, ಇವನ ಕುಟುಂಬ ಒಂದು ಅರು ಹುಚ್ಚ, ಇವನ ಮಾತು ನಾವು ಕೇಳಬೇಕಂತ ಜನ ಎಲ್ಲ ಏನ್ ಮಾಡ್ತಾ ಇದ್ರಂತ, ಜಲ ಪ್ರಳಯದ ನೀರು ಅವ್ರ ಬಾಗಿಲಿಗೆ ಬಂದು ಹತ್ತಿದ್ರು, ಇನ್ನೂ ಕುಡಿಯುತ್ತಾ ಮಜಾ ಮಾಡುತ್ತಾ ಉಣ್ಣುತ್ತಾ ಇದ್ರತ್ತ ಅವರು. ಹಾಗಾದ್ರೆ ಎಲ್ಲರೂ ಏನಾದ್ರು ನಾಶವಾಗಿ.
ನಾಶವಾದರು.
ಒಂದ್ ವೇಳೆ ನೋಹನ ಮಾತು ಕೇಳಿ ತಿರುಗಿಕೊಂಡಿದ್ರಂದ್ರ ನಾಶವಾಗ್ತಿದ್ರ ಅವರ? ಇಲ್ಲ, ನೋಹನ ಹಾಗೆ ಅವ್ರ ಕುಟುಂಬ ಏನಾಗ್ತಿತ್ತು?
ಉಳಿತಾ ಇತ್ತು.
ಉಳಿತಿತ್ತು. ನೋಡ್ರಿ, ಸೋದೋಮ್ ಗೊಮೋರ ಪಟ್ಟಣದಲ್ಲಿ ಬೆಂಕಿಯನ್ನ ದೇವರು ಸುರಿಸ್ತೀನಿ, ಈ ಪಟ್ಟಣವನ್ನ ಬಿಟ್ಟು ಓಡಿ ಹೋಗ್ರಿ ಎಂಬುದಾಗಿ ಜನರಿಗೆ ಎಚ್ಚರಿಸಿದರು. ಅಲ್ಲಿರುವಂತ ಜನರ ದೇವರ ಮಾತಿಗೆ ಏನ್ ಮಾಡ್ಲಿಲ್ಲ? ಕಿವಿಗೊಡ್ಲಿಲ್ಲ. ಅದಕ್ಕೆ ನಿನವೆ ಅವರನ್ನು ನಾವು ಮೆಚ್ಚಬೇಕು. ನಿನವೆ ಅವರು ದೇವರ ಶಬ್ದವನ್ನ ಕೇಳಿ ದೇವರ ಕಡೆ ಏನ್ ಮಾಡಿದ್ರಂತ ಅವರು ತಿರುಗಿಕೊಂಡ್ರು.
ತಿರುಗಿಕೊಂಡರು.
ಒಬ್ರು ಹೇಳ್ತಾರೆ, ಯಾಕೆ ಬರ್ಲಿಲ್ರಿ? ಯಾಕೋ ಬರಾಕ್ ಮನಸ್ಸ ಬರ್ಲಿಲ್ರಿ. ಏನ್ ಬರ್ಲಿಲ್ಲತ್ತ?
ಮನಸ್ಸು ಬರಲಿ.
ಮನಸ್ಸು ಬರ್ಲಿಲ್ಲ. ಹಲ್ಲೆಲೂಯಾ. ದೇವರು ಒಂದ್ ವೇಳೆ ಯಾಕೋ ಈ ವಾರ ನನಗೆ ಆಶೀರ್ವಾದ ಮಾಡಕ್ ನನಗೂ ಮನಸ್ಸಿಲ್ಲ ಅಂದ್ರ, ನೀವು ಬಂದಾಗ ಮಾತ್ರ ನಾ ಆಶೀರ್ವಾದ ಮಾಡ್ತಾನ ಅಂತೇಳಿ ಒಂದ್ ವೇಳೆ ಎಲ್ಲಾದ್ರೂ ದೇವ್ರು ಹೇಳಿದ್ದಂದ್ರ, ಹೇಳಿದಾರ, ಅದನ್ನ ನಾವು ಲಕ್ಷ್ಯ ತೊಗೊಳಂಗಿಲ್ಲ. ಬಂದಾಗ ನಾವ್ ಏನ್ ಮಾಡ್ತೀವಿ? ಅಭಿವೃದ್ಧಿ ಹೊಂದುತ್ತೀವತ್ತ. ಹಲ್ಲೆಲೂಯಾ. ಸಭೆಗೆ ಬಂದಾಗ ನಾವ್ ಏನ್ ಮಾಡ್ತೀವಿ? ನಾವು ಸಭೆಯಾಗಿ ಎಲ್ಲರೂ ಕೂಡಿ ಬಂದು ದೇವರನ್ನು ಏನ್ ಮಾಡ್ಬೇಕು?
ಆರಾಧಿಸು.
ಆರಾಧಿಸಬೇಕು. ಕರ್ತನಿಗೆ ಮಹಿಮೆ ಆಗಲಿ. ಈ ವಾಕ್ಯವನ್ನ ದೇವರ ಆಶೀರ್ವಾದ ಮಾಡಲಿ. ಎಲ್ಲರ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಾವಾದರೂ ಹಾಗೆ ಮಾಡದೆ ನಮ್ಮನ್ನ ಒಬ್ಬರಿಗೊಬ್ಬರು ನಾವು ಎಚ್ಚರಿಸಿಕೊಂಡು ಇನ್ನೂ ಹೆಚ್ಚಾಗಿ ಈ ಸಬ್ಬತ್ ದಿನವನ್ನು ಆಚರಿಸುವಂತೆ, ಸಭೆಯಾಗಿ ನಾವು ಕೂಡಿ ಬರುವಂತೆ, ದೇವರು ಮಾಡಿದ ಉಪಕಾರಗಳನ್ನು ನೆನೆಸಿಕೊಂಡವರಾಗಿ ನಿನ್ನ ಪ್ರತ್ಯಕ್ಷ ದಿನವನ್ನ ನಾವು ಎದುರು ನೋಡುತ್ತಾ ದೇವರೇ ಹಾಗೆ ಮಾಡುವುದೇ ನಿನಗೆ ಮೆಚ್ಚುಗೆಯಾಗಿದೆ. ನಿನಗೆ ಸ್ತೋತ್ರ. ಕೊಟ್ಟಂತ ಎಲ್ಲ ವಾಕ್ಯಗಳಿಗಾಗಿ ನಾನು ಸ್ತೋತ್ರ ಮಾಡ್ತೇನೆ. ಕೇಳಿದಂಥ ಮಕ್ಕಳನ್ನು ಆಶೀರ್ವಾದ ಮಾಡ್ರಿ. ಅವರ ಜೀವಿತದಲ್ಲಿ ದೇವರು ಅದನ್ನು ಮನದಟ್ಟು ಮಾಡಿಕೊಂಡು ಇನ್ನೂ ಹೆಚ್ಚಾಗಿ ಅದನ್ನು ಆಚರಣೆಗೆ ತರಲಿಕ್ಕಾಗುವಂತೆ ನೀನು ಸಹಾಯ ಮಾಡು. ನಿನ್ನ ಕೃಪೆಯನ್ನು ತುಂಬಿಸಿ ನಡೆಸು. ಇದರಿಂದ ಬರ್ತಕ್ಕಂಥ ಎಲ್ಲ ವಾಕ್ಯಗಳನ್ನ, ಆಶೀರ್ವಾದಗಳನ್ನ ನಿನ್ನ ಮಕ್ಕಳಿಗೆ ದಯಪಾಲಿಸಿ ನಡೆಸಬೇಕೆಂದು ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್.